ಹಲೋ ಎವ್ರಿವನ್, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನೀವು ಮರೆಯಲಾರದ ವ್ಯಕ್ತಿ ನಿಮಗೆ ಏನು ಹೇಳಬೇಕು ಅಂದ್ಕೊಂಡಿದ್ದಾರೆ ಹಾಗೆ ಕೇಳೋಣ. ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ಎಲ್ರಿಗೂ ತುಂಬ ಧನ್ಯವಾದಗಳು. ಇದೊಂದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ನಿಮ್ಮ ಲೈಫಲ್ಲಿ ಹೆಚ್ಚಿನ ಕ್ಲಾರಿಟಿ ಬೇಕಿದ್ರೆ ನೀವು ಪರ್ಸನಲ್ ರೀಡಿಂಗ್ ತಗೋಬಹುದು. ಈಗ ಏನು ಬರುತ್ತೆ ನೋಡೋಣ. ಇಲ್ಲೊಂದು ಸೆರೆನಿಟಿ ಬರ್ತಾ ಇದೆ, ಮತ್ತೊಂದು ಬ್ರೀತ್, ಬಾಟಮ್ನಲ್ಲಿ ಏನಿದೆ ಸಪೋರ್ಟ್. ಇಲ್ಲಿಂದ ಒಂದು ಕಾರ್ಡ್ ನೋಡೋಣ, ಏನು ಬರುತ್ತೆ, ಏನು ಮೆಸೇಜ್ ಇದೆ ನಿಮಗೆ. ಪರ್ಫೆಕ್ಟ್ ಟೈಮಿಂಗ್. ಬಾಟಮ್ನಲ್ಲಿ ಏನಿದೆ, ಚೂಸ್ ಎ ನ್ಯೂ ಡೈರೆಕ್ಷನ್ ಅನ್ನೋದು ಬರ್ತಾ ಇದೆ. ಇಲ್ಲಿ ಸಿರೆನಿಟಿ, ಏನೋ ನೆಮ್ಮದಿ ಸಂತೋಷ ಇದೆ. ನಿಮ್ಮ ನೆನಪುಗಳು ನೀವು ಅವ್ರಿಗೊಂದು ಶಾಂತಿ ನೆಮ್ಮದಿ ಕೊಡ್ತಾ ಇದೆ. ಏನೋ ಹ್ಯಾಪಿನೆಸ್ ಇದೆ. ಆರಾಮಾಗಿ ಅವ್ರ ಕೆಲಸ ಕಾರ್ಯಗಳಲ್ಲಿ ತೊಡಗಿಸ್ಕೊಂಡಿದ್ದಾರೆ. ನಿತ್ಯ ಜೀವನದಲ್ಲಿ ಉತ್ಸಾಹ ಇದೆ. ಏನೋ ಮಾಡಬೇಕು, ಏನೋ ಸಾಧಿಸ್ಬೇಕು ಅನ್ನೋ ಹುಮ್ಮಸ್ಸಿದೆ. ಮುಂದೆ ಈ ಕನೆಕ್ಷನ್ನಲ್ಲಿ ಕಮಿಟ್ಮೆಂಟ್ ಕೊಡಬೇಕು, ಕ್ಲಾರಿಟಿ ಕೊಡಬೇಕು ಅನ್ನೋ ಯೋಚನೆ ಇದೆ. ಅದಕ್ಕಾಗಿ ಒಂದು ಪರ್ಫೆಕ್ಟ್ ಟೈಮಿಂಗೋಸ್ಕರ ಕಾಯ್ತಾ ಇದ್ದಾರೆ ಅನ್ನೋದು ಬರ್ತಾ ಇದೆ. ಹಾಗೆ ಮಧ್ಯೆ ಏನೋ ಸಮಸ್ಯೆಗಳಿದೆ, ಕನ್ಫ್ಯೂಷನ್ಸ್ ಇದೆ. ಅವ್ರು ಅಂದ್ಕೊಂಡ ಕೆಲಸಗಳು ಆಗ್ತಾ ಇಲ್ಲ, ಆದ್ರೆ ಏನೋ ಒಂದು ಬೇರೆ ದಾರಿ ಹಿಡಿದು ನಿಮಗೆ ಕೊಟ್ಟಿರೋ ಪ್ರಾಮಿಸ್ನ ನಡ್ಸ್ಕೊಡ್ಬೇಕು ಅನ್ನೋ ಒಂದು ಮನಸ್ಸಿದೆ. ಈ ಮೆಸೇಜ್ಗಳ ಮುಖಾಂತರ ಅವ್ರು ನಿಮ್ಗಿದೆಲ್ಲ ಹೇಳಬೇಕು ಅಂದ್ಕೊಂಡಿರಬಹುದು. ಹಾಗೆ ಇಲ್ಲೊಂದು ಸಪೋರ್ಟ್ ಬರ್ತಾ ಇದೆ. ನಿಮ್ಮ ಸಪೋರ್ಟ್ ಏನೋ ಅವ್ರಿಗೆ ಇನ್ಸ್ಪಿರೇಷನ್ ಕೊಡ್ತಾ ಇದೆ. ಅವ್ರ ಜೀವನದಲ್ಲಿ ಏನೋ ಸಂತೋಷ ಇದೆ ಅಂತ ಹೇಳ್ದೆ, ಲೈಫ್ ಲಾಂಗ್ ನಿಮ್ಮ ಜೊತೆ ಇರಬೇಕು, ನಿಮ್ಮ ಜೊತೆ ಜೀವನ ನಡೆಸಬೇಕು, ಹಾಗೆಲ್ಲ ಹೇಳಬೇಕು ಅಂತ ಅನ್ಕೊಂಡಿದ್ದಾರೆ. ಇದಕ್ಕೆ ಟ್ಯಾರೋ ಕಾರ್ಡ್ಸಿಂದ ಏನು ಬರುತ್ತೆ ನೋಡೋಣ. ಕ್ವೀನ್ ಆಫ್ ವ್ಯಾಂಡ್ಸ್ ಬರ್ತಾ ಇದೆ, ಮತ್ತೊಂದು ಸಿಕ್ಸ್ ಆಫ್ ಕಾಯಿನ್ಸ್, ಹಾಗೆ ಫೈವ್ ಆಫ್ ವ್ಯಾಂಡ್ಸ್, ಮತ್ತೊಂದು ಫೈವ್ ಆಫ್ ಸೋರ್ಡ್ಸ್. ಏನೋ ಇಬ್ಬರಲ್ಲಿ ಮಾತುಕತೆಗಳಾಗಿದೆ ಅನ್ನೋದು ಬರ್ತಾ ಇದೆ. ಏಯ್ಟ್ ಆಫ್ ಕಾಯಿನ್ಸ್, ಇಲ್ಲಿ the emperor card ಇದೆ. ನಿಮ್ಮ ಜೊತೆ ಡೈರೆಕ್ಟಾಗಿ ಮಾತಾಡೋಕೆ ಏನೋ ಈಗೋ ತಡೀತಾ ಇದೆ. ಈ ಕಾರ್ಡ್ಗಳ ಮುಖಾಂತರ ನಿಮ್ಗೆ ಏನೇನೋ ಹೇಳಬೇಕು ಅಂತ ಅನ್ಕೊಂಡಿರಬಹುದು ಅವರು. ಹಾಗಿಲ್ಲಿ ಅನ್ನಿಸ್ತಾ ಇದೆ. ಅವರು ಹೆಚ್ಚು ಮಾತಾಡುವಂಥ ವ್ಯಕ್ತಿ ಅಲ್ಲ, ಅವರೊಂದು ರಿಸರ್ವ್ಡ್ ಪರ್ಸನ್ ಹಾಗನ್ನಿಸ್ತಾ ಇದೆ. ಹೆಚ್ಚು ಮಾತುಕತೆ ಇಲ್ಲ, ಮನಸ್ಸಲ್ಲೇ ಎಲ್ಲ ಭಾವನೆಗಳಿದೆ, ಮನಸ್ಸು ಬಿಚ್ಚಿ ಮಾತಾಡ್ತಾ ಇಲ್ಲ ನಿಮ್ಮ ಜೊತೆ. ಇಬ್ಬರ ಮಧ್ಯೆ ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇದೆ, ಅನುಮಾನಗಳಿದೆ, ಕನ್ಫ್ಯೂಷನ್ಸ್ ಇದೆ ಅನ್ನೋದು ಬರ್ತಾ ಇದೆ. ಅವ್ರು ಮೌನವಾಗಿರೋದ್ರಿಂದ ನಿಮಗೆ ಬೇಜಾರಾಗಿದೆ. ಅವ್ರೇನೂ ಹೇಳ್ತಾ ಇಲ್ಲ, ನೀವು ಅವರನ್ನ ಇಷ್ಟಪಟ್ಟಿದ್ದೀರಾ. ಎಷ್ಟೋ ಸರಿ ಪ್ರೇಯರ್ಸ್ ಮಾಡ್ಕೊಳ್ಳೋದಿದೆ, ಮ್ಯಾನಿಫೆಸ್ಟ್ ಮಾಡೋದಿದೆ. ನೀವು ಅವ್ರ ಬಗ್ಗೆ ಏನೇನೋ ನಿರೀಕ್ಷೆಗಳು ಇಟ್ಕೊಂಡಿದ್ದೀರಾ. ಇವತ್ತಲ್ಲ ನಾಳೆ ಏನಾದ್ರು ನಿರ್ಧಾರ ತಗೋತಾರೆ, ಏನಾದರೂ ಹೇಳ್ತಾರೆ, ಹಾಗೆಲ್ಲ ನೀವು ಅನ್ಕೊಂಡಿದ್ದೀರಾ. ಆದರೆ ಪ್ರತಿ ಸರಿ ನೀವು ಭೇಟಿ ಮಾಡಿದಾಗ ನಿಮ್ಮಿಬ್ಬರ ಮಧ್ಯೆ ಯಾವಾಗಲೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ಗಳಿರುತ್ತೆ, ಆಗಾಗ ಸಣ್ಣ ಪುಟ್ಟ ಜಗಳಗಳು ಇರುತ್ತೆ. ಇಲ್ಲಿ ನೀವೊಂದು ಸೋಷಿಯಲ್ ಪರ್ಸನ್ ಹಾಗನ್ನಿಸ್ತಾ ಇದೆ. ನಿಮ್ಗೇನು ಅನ್ಸುತ್ತೋ ಅದನ್ನ ಮನಸ್ಸು ಬಿಚ್ಚಿ ಮಾತಾಡ್ತೀರಾ, ಆದರೆ ಆ ಕಡೆಯಿಂದ ನಿಮಗೆ ಅಂಥ ರೆಸ್ಪಾನ್ಸ್ ಇಲ್ಲ. ಅವ್ರ ಮನಸ್ಸು ಬಿಚ್ಚಿ ಏನು ಮಾತಾಡ್ತಾ ಇಲ್ಲ, ಆಗಾಗ ಡಿಪ್ಲೊಮ್ಯಾಟಿಕ್ ಆಗಿ ಮಾತಾಡ್ತಾರೆ. ಅದರಿಂದ ನಿಮಗೆ ಕನ್ಫ್ಯೂಷನ್ಸ್ ಇದೆ. ವ್ಯಕ್ತಿ ನನ್ನ ಜೀವನದಲ್ಲಿ ಬರಬೇಕು ಅನ್ನೋ ಹಠ ಇದೆ ನಿಮಗೆ. ಅವ್ರು ಟೈಮ್ ತಗೊಂಡು ನಿಮ್ಮನ್ನ ವೆಯ್ಟ್ ಮಾಡಿಸ್ತಾ ಇದ್ದಾರೆ. ಟೈಮ್ ಪಾಸ್ ಮಾಡೋಕೆ ನಿಮ್ಗೂ ಇಷ್ಟ ಇಲ್ಲ. ನಿಮ್ಮ ಎಫರ್ಟ್ಸ್ ಇಲ್ಲಿ ಸಾಕಷ್ಟಿದೆ. ನೀವು ಆ ವ್ಯಕ್ತಿಗೋಸ್ಕರ ಕಾಯ್ತೀರಾ, ಅವರ ನಿರ್ಧಾರಕ್ಕೋಸ್ಕರ ಕಾಯ್ತಾ ಇದ್ದೀರಾ. ಅವ್ರಿಗೂ ನಿಮ್ಮ ಮೇಲೆ ಇಷ್ಟ ಇದೆ. ನೀವು ಅವ್ರ ಜೀವನಕ್ಕೆ ಬಂದಾಗಿಂದ ಏನೋ ಸಂತೋಷ ಇದೆ, ನೆಮ್ಮದಿ ಇದೆ. ಅವ್ರ ಕೆಲಸಗಳೆಲ್ಲ ಸರಿಯಾಗಿ ನಡೀತಾ ಇದೆ, ಏನೋ ಉತ್ಸಾಹ ಇದೆ, ಹಾಗೆ ಪಾಸಿಟಿವಿಟಿ ಇದೆ. ನಿಮ್ಮನ್ನ ಬಿಟ್ಕೊಡೋಕೆ ಇಷ್ಟ ಇಲ್ಲ, ಆದರೆ ಏನೂ ಹೇಳೋಕ್ಕೂ ರೆಡಿ ಇಲ್ಲ. ಆ ಒಂದು ಎನರ್ಜಿ ಇಲ್ಲಿ ಬರ್ತಾ ಇದೆ. ಇದಕ್ಕೆ ಯೂನಿವರ್ಸಿಂದ ಏನು ಮೆಸೇಜ್ಗಳು ಬರಬಹುದು ಕೇಳೋಣ. ಇಲ್ಲೊಂದು ಗಿಲ್ಟ್ ಬರ್ತಾ ಇದೆ. ನಿಮ್ಮನ್ನ ದೂರ ಮಾಡ್ಕೊಂಡಿರೋ ಪಶ್ಚಾತ್ತಾಪ ಇದೆ. ಹಾಗೆ ಲೆಟ್ಟಿಂಗು ಬರ್ತಾ ಇದೆ. ಮತ್ತೊಂದು ಆರ್ಡಿನರಿನೆಸ್ ಇದೆ. ಹಾಗೆ ಚೇಂಜ್, ಮತ್ತೊಂದು ಅಂಡರ್ಸ್ಟ್ಯಾಂಡಿಂಗ್. ಬಾಟಮ್ನಲ್ಲಿ ಏನಿದೆ ನೋಡೋಣ. ಇಲ್ಲೊಂದು ಅಬಂಡೆನ್ಸ್ ಇದೆ. ಲಾಟ್ ಆಫ್ ಫೀಲಿಂಗ್ಸ್ ಇದೆ ನಿಮ್ಮ ಮೇಲೆ, ಆದರೆ ಏನು ಹೇಳ್ಕೊತಾ ಇಲ್ಲ ಅನ್ನೋದಿದೆ. ಆಗಾಗ ಅವ್ರಿಗೂ ಗಿಲ್ಟ್ ಫೀಲ್ ಆಗುತ್ತೆ. ನೀವು ಸಿಟ್ಟು ಮಾಡ್ಕೊಳ್ಳೋದು ಅವ್ರಿಗೂ ಇಷ್ಟ ಇಲ್ಲ. ಇಲ್ಲೊಂದು ಸ್ಟ್ಯಾಗ್ನೆಂಟ್ ಎನರ್ಜಿ ಇದೆ, ಅದನ್ನು ನೀವು let go ಮಾಡ್ಕೋಬೇಕು ಅನ್ನೋದು ಬರ್ತಾ ಇದೆ. ಮುಂದೆ ಸ್ವಲ್ಪ ಸಮಯದಲ್ಲೇ ಈ ಕನೆಕ್ಷನಲ್ಲಿ ಚೇಂಜಸ್ ಬರುತ್ತೆ ಅನ್ನೋದಿದೆ. ಒಬ್ರಿಗೊಬ್ರಿಗೆ ಅರ್ಥ ಮಾಡ್ಕೋಬೇಕು ಅನ್ನೋದು ಬರ್ತಾ ಇದೆ. ಎಲ್ಲರ ಸಮಸ್ಯೆಗಳೂ ಒಂದೇ ಥರ ಇರಲ್ಲ, ಹಾಗೆ ಎಲ್ಲರ ಜೀವನನೂ ಒಂದೇ ಥರ ಇರಲ್ಲ. ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದ ಸಮಸ್ಯೆ ಇರುತ್ತೆ. ಇಲ್ಲಿ ಒಳ್ಳೆ ಸಮಯಕ್ಕೆ ಅವರು ಕಾಯ್ತಾ ಇದ್ದಾರೆ ಅನ್ನೋದಿದೆ. ಅದರಿಂದ ನೀವು ಅವ್ರನ್ನ ಅರ್ಥ ಮಾಡ್ಕೋಬೇಕು ಅನ್ನೋ ಒಂದು ಮೆಸೇಜ್ ನಿಮ್ಗಿಲ್ಲಿ ಬರ್ತಾ ಇದೆ. ನಿಮ್ಮ ಮೇಲೆ ಮನಸ್ಸಿರೋದ್ರಿಂದ ಒಳ್ಳೆ ಸಮಯಕ್ಕೆ ಕಾಯ್ತಾ ಇದ್ದಾರೆ. ಇದಕ್ಕೆ ಏಂಜಲ್ಸಿಂದ ಏನು ಬರುತ್ತೆ ಮೆಸೇಜ್, ಫೈನಲ್ ಮೆಸೇಜ್ಗಳು ನೋಡೋಣ. ಏಂಜಲ್ಸ್ ಏನು ಹೇಳ್ತಾರೆ ಇನ್ the near future? ಮತ್ತೊಂದು ಗೆಟ್ ಮೋರ್ ಇನ್ಫಾರ್ಮೇಷನ್, ಹಾಗೆ you are ready, ಮತ್ತೊಂದು recovery. Final message, listen to your intuition ಅನ್ನೋದು ಬರ್ತಾ ಇದೆ. ಬಾಟಮ್ನಲ್ಲಿ ಏನಿದೆ ನೋಡೋಣ. Ask your angels. ನೀವು ಕೆಲವು ಪ್ರೇಯರ್ಸ್ ಮಾಡ್ಕೋಬೇಕಾಗತ್ತೆ, ಮ್ಯಾನಿಫೆಸ್ಟ್ ಮಾಡ್ಕೋಬೇಕಾಗತ್ತೆ. ಮುಂದೆ ಕೆಲವೇ ದಿನಗಳಲ್ಲಿ ಈ ಒಂದು ಕನೆಕ್ಷನ್ನಲ್ಲಿ ಪಾಸಿಟಿವಿಟಿ ಬರೋದಿದೆ. ನೀವು ಅವ್ರಿಗೆ ಮನಸ್ಸು ಕೊಟ್ಟಿದ್ದೀರಾ, ನೀವು ರೆಡಿ ಇದ್ದೀರಾ, ಆದರೆ ಆ ಕಡೆಯಿಂದ ಯಾವುದೇ ನಿರ್ಧಾರ ತಗೊಂಡಿಲ್ಲ ಅವರು. ಆದರೆ ಮನಸ್ಸಲ್ಲಿ ಏನೋ ಇದೆ, ಅದನ್ನು ಈ ಕಾರ್ಡ್ಸ್ಗಳ ಮುಖಾಂತರ ಅವರು ನಿಮಗೆ ಹೇಳ್ತಾ ಇದ್ದಾರೆ. ಈ ಸಿಚುಯೇಷನ್ ಸದ್ಯದಲ್ಲೇ ರಿಕವರ್ ಆಗುತ್ತೆ ಅನ್ನೋದು ಬರ್ತಾ ಇದೆ. ಆದ್ರಿಂದ ನಿಮ್ಮ ಮನಸ್ಸು ಏನು ಹೇಳುತ್ತೆ? ಆಲ್ರೆಡಿ ನೀವು ಕಾನ್ಫಿಡೆಂಟ್ ಆಗಿದ್ದೀರಾ ಈ ಕನೆಕ್ಷನ್ ಬಗ್ಗೆ. ಈ ವಿಷಯದಲ್ಲಿ ಆದಷ್ಟು ಒಬ್ರಿಗೊಬ್ರಿಗೆ ಅಂಡರ್ಸ್ಟ್ಯಾಂಡಿಂಗ್ ಬೇಕು, ಕೂತು ಮಾತುಕತೆಗಳನ್ನ ಮಾಡ್ಕೋಬೇಕು ಅನ್ನೋ ಒಂದು ಮೆಸೇಜ್ ಇಲ್ಲಿ ನಿಮಗೆ ಬರ್ತಾ ಇದೆ. ಕೆಲವು ಆಲ್ಫಬೆಟ್ಸ್ ನೋಡೋಣ. ಇಲ್ಲಿ ಜಿ ಬರ್ತಾ ಇದೆ, ಮತ್ತೊಂದು ಎಸ್ ಬರ್ತಾ ಇದೆ, ಹಾಗೆ ಪಿ ಇದೆ, ಇ, ಎ, ಬಿ, ಮತ್ತೊಂದು ಓ, ಇಲ್ಲೊಂದು ವಿ ಇದೆ, ಹಾಗೆ ಎ ಇದೆ, ಮತ್ತೊಂದು ಆರ್, ಡಬಲ್ ಆರ್ ಇದೆ, ಸಿ ಇದೆ, ಮತ್ತೊಂದು ಐ ಇದೆ. ಇದಿಷ್ಟು ನಿಮಗೋಸ್ಕರ ಬಂದಿರೋಂಥ ಆಲ್ಫಬೆಟ್ಸ್ ಆಗಿರುತ್ತೆ. ಇಲ್ಲಿ ನಿಮ್ಮ ಹೆಸರು ಇರ್ಬೋದು, ಅಥವಾ ನೀವು ಯಾರನ್ನ ಇಷ್ಟಪಡ್ತಾ ಇದ್ದೀರಾ ಅವ್ರ ಹೆಸರಾಗಿರಬಹುದು. ಇಲ್ಲಿ ರವಿ ಅನ್ನೋ ಹೆಸರು ಬರ್ತಾ ಇದೆ, ಆರ್ ಎ ವಿ ಐ. ಇಲ್ಲಿಗೆ ಇವತ್ತಿನ ರೀಡಿಂಗ್ ಮುಗಿಸ್ತಾ ಇದ್ದೀನಿ. ಮತ್ತೆ ಇಂಥದ್ದೇ ರೀಡಿಂಗ್ ಕೇಳಬೇಕು ಅನ್ಸಿದ್ರೆ ನನ್ನ ವಿಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.